ನಮಸ್ಕಾರ. ಆಹಾರ, ಆರೋಗ್ಯ, ಆಧ್ಯಾತ್ಮ ಈ ಸಂಸ್ಕಾರದ ಬೆಳಕಿಗೆ ತಮ್ಮೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಇವತ್ತು ನಮ್ಮೊಂದಿಗಿದ್ದಾರೆ ಡಾಕ್ಟರ್ ಲಕ್ಷ್ಮಿ. ಇವರು ತಮ್ಮದೇ ಆದಂಥ ಆಸರೆ ಅಂತ ಹೆಸರಿನ ಸೈಕ್ಯಾಟ್ರಿಕ್ ಮತ್ತೆ ನ್ಯೂರೋ ಸೈಕ್ಯಾಟ್ರಿಕ್ ಸೆಂಟರ್ನ ಪ್ರಾರಂಭ ಮಾಡಿದ್ದಾರೆ. ಅದರ ಸಂಸ್ಥಾಪಕಿ. ಅಷ್ಟೇ ಅಲ್ಲ, MD ಮತ್ತೆ ಡಿಪ್ಲೊಮಾನಲ್ಲಿ ನಿಮ್ಹಾನ್ಸ್ನಿಂದ ಗೋಲ್ಡ್ ಮೆಡಲಿಸ್ಟು. ಇವರು ಸ್ಪೆಷಲಿ ಮಹಿಳೆಯರ ಮಾನಸಿಕ ಒತ್ತಡ, ಮಾನಸಿಕ ಸಮಸ್ಯೆಗಳ ಬಗ್ಗೆ ಅತ್ಯಂತ ಮುತುವರ್ಜಿ, ಕಳಕಳಿಯಿಂದ ಅವರ ಸಮಸ್ಯೆಗೆ ಪರಿಹಾರ ಕೊಟ್ಟು ಅವರ ಮನಸ್ಸನ್ನು ಅರಳಿಸುವಂಥ ಲಕ್ಷ್ಮಿಯಾಗಿದ್ದಾರೆ. ಹಾಗಾಗಿ ಇವತ್ತು ಅವರು ನಮ್ಮೊಂದಿಗೆ ಈ ಪೆರಿಪಾರ್ಟಮ್, ಪೋಸ್ಟ್ಪಾರ್ಟಮ್ ಡಿಪ್ರೆಷನ್ ಬಗ್ಗೆ ಮಾತಾಡಕ್ ಬಂದಿದ್ದಾರೆ. ಅಂದ್ರೆ ಹೆರಿಗೆ ಹೊತ್ತಿಗೆ ಅಥವಾ ಹೆರಿಗೆಯ ನಂತರ ಬರುವಂಥ ಮಾನಸಿಕ ಖಿನ್ನತೆಯ ಬಗ್ಗೆ. ಹೆರಿಗೆ ಅಂತಂದ್ರೆ ಅತ್ಯಂತ ಪವಿತ್ರವಾದಂಥ ಸಂಭ್ರಮದ, ಸಡಗರದ ಒಂದು ಇದು. ಇದು ಯಾವುದೇ ಮಹಿಳೆಗಾದ್ರೂ ಕೂಡ ಸಂತೋಷ ಕೊಡುವಂಥದ್ದು. ಆದರೆ ಆ ಮಹಿಳೆಗೆ ಸಂತೋಷದ ಬದಲು ಈ ಮಾನಸಿಕ ಒತ್ತಡ, ಮಾನಸಿಕ ಖಿನ್ನತೆ, ಅದರ ಜೊತೆಗೆ ದುಃಖ, ದುಮ್ಮಾನ ಎಲ್ಲ ಹೆಚ್ಚಾಗಿ ಹೋಗ್ಬಿಟ್ರೆ ಅವಳಿಗೂ ಕಷ್ಟ, ಮನೆಯವ್ರಿಗೂ ಕಷ್ಟ, ಮಗುವಿಗೂ ಕಷ್ಟ, ಎಲ್ಲರಿಗೂ ತೊಂದರೆ ಆಗಿ ಹೋಗ್ಬಿಡುತ್ತೆ. ಹಾಗಾಗಿ ಅದರ ಬಗ್ಗೆ ಸವಿವರವಾಗಿ ತಿಳಿಸ್ಲಿದ್ದಾರೆ ಲಕ್ಷ್ಮಿಯವರೇ. ಲಕ್ಷ್ಮಿಯವರೇ, ನಮಸ್ಕಾರ. ನಮ್ಮ ಆಹಾರ, ಆರೋಗ್ಯ, ಆಧ್ಯಾತ್ಮಕ್ಕೆ ಸ್ವಾಗತ, ಸುಸ್ವಾಗತ.
ನಮಸ್ತೆ ಮೇಡಮ್.
ಈಗ ಮಹಿಳೆ ಅಂತಂದ್ರೆ ಹೆರಿಗೆ, ಹೆರಿಗೆ ಅಂತಂದ್ರೆ ಸಂತೋಷ, ಸಂತೋಷ ಅಂದ್ರೆ ಮಗು, ಮಗು ಅಂತಂದ್ರೆ ಎಲ್ಲರಿಗೂ ಒಂದು ಸೆಂಟರ್ ಆಫ್ ಅಟ್ರಾಕ್ಷನ್. ಆದ್ರೆ ಮಗು ಬಂದಾಗ ಸಂತೋಷ ಪಡೋದ್ ಬಿಟ್ಟು ಬೇಜಾರ್ ಮಾಡ್ಕೊಳ್ಳೋದು ಅಂತಂದ್ರೆ ಇದೇನಿದು? ಈ ಪೆರಿಪಾರ್ಟಮು, ಪೋಸ್ಟ್ಪಾರ್ಟಮು ಇದ್ರ ಬಗ್ಗೆ ತಿಳಿಸಿ, ಆ ಡಿಪ್ರೆಷನ್ ಯಾಕೆ ಬರುತ್ತೆ, ಅದನ್ನ ಹೇಗೆ ಕಂಡುಹಿಡಿಬೇಕು, ಅದನ್ನ ಹೇಗೆ ಚಿಕಿತ್ಸೆ ಕೊಡ್ಬೇಕನ್ನೋದನ್ನ ದಯವಿಟ್ಟು ತಿಳಿಸಿ ನಮ್ಗೆ.
ಖಂಡಿತ, ಖಂಡಿತವಾಗಿ ಮೇಡಮ್. ಅದೇ ನೀವ್ ಹೇಳ್ದಂಗೆ ಪೋಸ್ಟ್ ಪಾರ್ಟಮ್ ಡಿಪ್ರೆಷನ್ ಅನ್ನೋದು ಹೆರಿಗೆ ನಂತರದ ಸಮಯದಲ್ಲಿ, ಅಂದ್ರೆ ಬಾಣಂತನದ ಸಮಯದಲ್ಲಿ ಕಾಣಿಸ್ಕೊಳ್ಳುವಂತ ಖಿನ್ನತೆ. ಈಗ ನಮ್ಗೆ ತಿಳಿದಿರೋ ಹಾಗೆ ಖಿನ್ನತೆ ಯಾವಾಗ ಬೇಕಾದ್ರೂ ಆಗ್ಬೋದು, ಯಾರಿಗ್ ಬೇಕಾದ್ರೂ ಆಗ್ಬೋದು ಅಂತ. ಮಹಿಳೆಯರ್ನಲ್ಲಿ ಸ್ವಲ್ಪ ಖಿನ್ನತೆ ಆಗುವಂತ ಏನು ಚಾನ್ಸಸ್ ಸ್ವಲ್ಪ ಜಾಸ್ತಿನೇ ಹಾಗ್ ನೋಡಕ್ ಹೋದ್ರೆ ಗಂಡಸರಿಗಿಂತ. ಆದ್ರೆ ಈ ಸಮಯದಲ್ಲಿ, ಈ ಹೆರಿಗೆ ನಂತರದ ಸಮಯದಲ್ಲಿ ಆ ಒಂದು ನಾವು ರಿಸ್ಕ್ ಅಂತ ಏನ್ ಹೇಳ್ತೀವಲ್ಲ, ಅದು ಇನ್ನೂ ಜಾಸ್ತಿ ಮಹಿಳೆಯರಿಗೆ ಆಗುವಂಥದ್ದು. ಇದಕ್ಕೆ ಹಲವಾರು ಕಾರಣಗಳಿದೆ, ನಾನು ಮುಂದೆ ಹೋಗ್ತಾ ಅದ್ರ ಬಗ್ಗೆ ತಿಳಿಸ್ತೀನಿ. ಆದ್ರೆ ಯಾರಾದ್ರೂ ನಮ್ನ ಪ್ರಶ್ನೆ ಮಾಡೋದಾದ್ರೆ, ಯಾರಿಗೆ ಈ ಪೋಸ್ಟ್ಪಾರ್ಟಮ್ ಡಿಪ್ರೆಷನ್ ಆಗಬಹುದು ಅಂತ, ನಾನು ಯಾವಾಗ್ಲೂ ಏನ್ ಹೇಳ್ತೀನಿ ಅಂದ್ರೆ, ನೀವು ಹೆಣ್ಣಾಗಿದ್ರೆ ಮತ್ತು ನಿಮ್ಗೆ ಹೆರಿಗೆ ಆಗಿದ್ರೆ ಪೋಸ್ಟ್ ಪಾರ್ಟಮ್ ಡಿಪ್ರೆಷನ್ ಆಗುವಂತ ಒಂದು ಚಾನ್ಸ್ ಇದ್ದೇ ಇರುತ್ತೆ. ಅಂದ್ರೆ ಎಲ್ಲಾರ್ಗೂ ಬರುತ್ತೆ ಅಂತಲ್ಲ ನಾ ಹೇಳ್ತಿರೋದು, ಆದ್ರೆ ಇಂಥವ್ರಿಗೆ ಮಾತ್ರ ಬರ್ಬೇಕು, ಇಂಥವ್ರಿಗೆ ಬರ್ಬೇಕಾಗಿಲ್ಲ ಅಂತ ಇಲ್ಲ. ಅದು ನಮ್ಮ ಏನಂತೀವಿ, ಜೈವಿಕ ಕಾರಣ ಅಂತೀವಲ್ಲ ಹಂಗೆ, ಅಂದ್ರೆ ಆ ಬಯೋಲಾಜಿಕಲ್ ಫ್ಯಾಕ್ಟರ್ ಅಂತ.
ನೈಸರ್ಗಿಕವಾಗಿ ಹಾರ್ಮೋನಲ್ ಏರುಪೇರಿಂದ ಬರುವಂತದ್ದು.
ಇಂದಾನೇ ಕೂಡ ಬರೋಂಥದ್ದಾಗುತ್ತೆ.
ಹಾಗಾಗಿ ಅದು ನೈಸರ್ಗಿಕವಾದಂಥದ್ದು.
ಹೌದು, ಹಾಗಾಗಿ ಯಾರಿಗ್ ಬೇಕಾದ್ರೂ ಬರ್ಬೋದು. ಅಂದ್ರೆ ನಾ ಯಾಕಿದೆ ಹೇಳ್ತಿದೀನಿ, ಕೆಲವೊಬ್ರು ಒಂಥರ ಇದು ಯಾರೋ ಕೆಲವ್ರಿಗೆ ಮಾತ್ರ ಬರುತ್ತೆ, ಅವರು ಬರೀ ಮಾನಸಿಕವಾಗಿ ವೀಕ್ ಆಗಿದ್ರೆ ಮಾತ್ರ ಬರುತ್ತೆ, ಇಲ್ಲಾಂದ್ರೆ ಬರಲ್ಲ, ಆತರ ತಿಳ್ಕೊಂಡ್ಬಿಟ್ಟು ಮನೆಯಲ್ಲಿ ಯಾರೋ ಸಫರ್ ಮಾಡ್ತಾ ಇದ್ರು ಕೂಡ ಗಮನ ಹರ್ಸೋದಿಲ್ಲ. ಅದಕ್ಕೋಸ್ಕರ ನಾನು <laughs> ಈ ವಿಷಯ ಹೇಳ್ತಾ ಇದ್ದೀನಿ. ಸೊ ಎಷ್ಟು ಸುಮಾರು ಪ್ರಪಂಚದಲ್ಲಿ ಎಷ್ಟು ಜನಕ್ಕೆ ಇದು ಬರ್ಬೋದು ಅಂತ ನೋಡೋದಾದ್ರೆ, ಈಗ ಕೆಲವುದು ಪೋಸ್ಟ್ ಪಾರ್ಟಮ್ ಬ್ಲೂಸ್ ಅಂತ ಹೇಳ್ತೀವಿ. ಅಂದ್ರೆ ಅದು ಖಿನ್ನತೆ ಅಲ್ಲ, ಸ್ವಲ್ಪ ಒಂಚೂರು ಮಾನಸಿಕವಾಗಿ ತುಮುಳ ಅಂತ ಹೇಳ್ಬೋದು ಆ ತರ. ಅದು ಸುಮಾರು 70-80 ಜನಕ್ಕೆ, ಶೇಕಡ 100ರಲ್ಲಿ 70-80 ಜನಕ್ಕೆ ಮೊದಲ 2-3 ವಾರಗಳಲ್ಲಿ, ಅಂದ್ರೆ ಹೆರಿಗೆ ಆದ ಫಸ್ಟ್ 1 ಆರ್ 2 ವೀಕ್ಸ್ ನಲ್ಲಿ ಕಾಣಿಸ್ಕೋಬಹುದು. ಅಂದ್ರೆ ಇದು ಖಿನ್ನತೆ ಅಲ್ಲ. ಈ ಸಮಯದಲ್ಲಿ ಹೆಂಗಸರಿಗೆ ಸ್ವಲ್ಪ ಬೇಗ ಬೇಗನೆ ಅಳು ಬಂದ್ಬಿಡುವಂತದ್ದು ಅಥವಾ ಚೂರು ಮನಸ್ಸಿಗೆ ಸಿಟ್ ಸಿಟ್ ಬರೋ
ಎಮೋಷನಲಿ ಲೆಬೈಲ್ ಆಗ್ಬಿಟ್ಟು ಅವ್ರಿಗೆ ರಿಯಾಕ್ಷನ್ ಜಾಸ್ತಿ ಆಗುತ್ತೆ. ಈ ಬೇಬಿ ಬ್ಲೂಸ್ ಅಂದ್ರೆ ಏನು ಕನ್ನಡದಲ್ಲಿ?
ರಿಯಾಕ್ಷನ್ಸ್ ಬರೋ ತರ.
ಅದಕ್ಕೆ ಏನಂತಾರೆ?
ಅದಕ್ಕೇನೋ ಕರೆಕ್ಟ್ ಆಗಿರೋ ವರ್ಡ್ ಅಂತ ಇಲ್ಲ ಮ್ಯಾಮ್. ಅದೇ ಏನ್ ತಿಳ್ಕೊಬೋದು ಅಂದ್ರೆ, ಸ್ವಲ್ಪ ಆ ಟೈಮ್ ನಲ್ಲಿ ಸೆನ್ಸಿಟಿವ್, ಸೂಕ್ಷ್ಮವಾಗಿರ್ತಾರೆ ಮಹಿಳೆಯರು, ಆ ತರ ತಿಳ್ಕೊಬೋದು.
ಸೂಕ್ಷ್ಮವಾಗಿರ್ತಾರೆ, ಮನಸ್ಸು ಸೂಕ್ಷ್ಮ ಆಗತ್ತೆ ಅಂತ.
ಹೌದು. ಬಟ್ ಇದು ತಾನ್ ತಾನಾಗೆ ಸರಿ ಹೋಗ್ಬಿಡತ್ತೆ. ಅಂದ್ರೆ ಈ ನಾನು ಬ್ಲೂಸ್ ಅಂತ ಏನ್ ಹೇಳ್ತಾ ಇದೀನಿ, ಇದು ಒಂದ್ 2 ವಾರಗಳಲ್ಲಿ, ಮ್ಯಾಕ್ಸಿಮಮ್ 3 ವಾರಗಳು ಅಷ್ಟರಲ್ಲಿ ತಂತಾನೆ ಸರಿ ಹೋಗ್ಬಿಡತ್ತೆ. ಅಂದ್ರೆ ಯಾವಾಗ ಸ್ವಲ್ಪ ಹಾಲು ಕುಡ್ಸೋದು ಮಾಡೋದು ಅವ್ರಿಗೆ ಅರ್ಥ ಆಗ್ತಾ ಬರುತ್ತೆ, ಮಗು ಒಂಚೂರು ಮಲ್ಕೊಳಕ್ಕೆಲ್ಲ ಶುರುವಾಗತ್ತೆ, ಸರಿ ಹೋಗ್ಬಿಡತ್ತೆ.
ಅದು ಏನಾಗತ್ತೆ, ಮಗುವಿಗೆ ಹಾಲು ಕುಡಿಸಿದಾಗ ಆಕ್ಸಿಟೋಸಿನ್ ಉತ್ಪತ್ತಿಯಾಗಿ ಅವ್ರಿಗೆ ಮನಸ್ಸಿಗೆ ಸಂತೋಷ ಆದಾಗ ಬಹುಶಃ ಇದು ಕಡಿಮೆ ಆಗತ್ತೆ ಅಂತ ಅನ್ಸುತ್ತೆ ಅಲ್ವಾ?
ಆದ್ರೆ ಈ ಹೌದು. ಅಲ್ಲದೆ ಶುರುವಾದ ಮೊದಲೆರಡು ವಾರಗಳಲ್ಲಿ ಅವ್ರಿಗೂ ತುಂಬಾ ಕನ್ಫ್ಯೂಷನ್ ಇರುತ್ತೆ, ಹೇಗೆ ಬ್ರೆಸ್ಟ್ ಫೀಡಿಂಗ್ ಮಾಡೋದು ಅನ್ನೋದ್ರ ಬಗ್ಗೆ. ಮಗು ಅಳೋದು ಅಳ್ತಾನೆ ಇರುತ್ತೆ, ಪದೇ ಪದೇ ರಾತ್ರಿ ಎಲ್ಲ ಎದ್ದಿರುತ್ತೆ. ಹಾಗಾಗಿ ಮನಸ್ಸು ತುಂಬಾ ಕಷ್ಟ ಅನ್ಸ್ತಾ ಇರೋದು, ಅದು ಸ್ವಲ್ಪ ಸರಿ ಹೋಗುತ್ತೆ. ಯಾವಾಗ ಇದು 2-3 ವಾರ ಆದ್ರೂನು ಕಂಟಿನ್ಯೂ ಆಗುತ್ತೆ ಅಥವಾ ಪ್ರಮಾಣ ಅಂದ್ರೆ ತೀವ್ರತೆ ತುಂಬಾ ಜಾಸ್ತಿ ಆಗತ್ತೆ, ಅದನ್ನ ನಾವು ಪೋಸ್ಟ್ ಪಾರ್ಟಮ್ ಡಿಪ್ರೆಷನ್ ಅಥವಾ ಈ ಹೆರಿಗೆ ನಂತರದ ಖಿನ್ನತೆ ಅಂತ ಹೇಳ್ತೀವಿ. ಇದು ಕೂಡ 20% ಇದೆ. ಅಂದ್ರೆ 5 ಜನರಲ್ಲಿ.
ಅಂದ್ರೆ ತುಂಬಾ ತುಂಬಾನೇ ಜಾಸ್ತಿ ಆಯ್ತು.
ಕರೆಕ್ಟ್. ನೀವು 5 ಜನ ಮಹಿಳೆಯರು ಡೆಲಿವರಿ ಮಾಡಿ ಆಗಿದ್ರೆ ಅದರಲ್ಲಿ ಒಬ್ಬರಿಗೆ ಈ ಪೋಸ್ಟ್ ಪಾರ್ಟಮ್ ಡಿಪ್ರೆಷನ್ ಆಗ್ಬೋದು. ಅಷ್ಟು ಸಾಮಾನ್ಯವಾದಂತದ್ದು ಇದು.
ಆಗಿರುತ್ತೆ.
ಇದು ಹೇಗೆ ಕಂಡುಹಿಡಿಯೋದು? ನಿಮ್ಗೆ ಅವ್ರಿಗೆ ಡಿಪ್ರೆಷನ್ ಬಂದಿದೆ, ಅವ್ರಿಗೆ ಮಾನಸಿಕ ಒತ್ತಡ ಇದೆ ಅಂತ ಹೇಗೆ ಗೊತ್ತಾಗತ್ತೆ? ಅದ್ರದ್ದು ಗುಣಲಕ್ಷಣಗಳೇನು?
ಹೌದು, ಅಂದ್ರೆ ಏನೇನ್ ತರ ಚಿಹ್ನೆಗಳು ಕಾಣಿಸ್ಕೋಬಹುದು, ಏನೇನ್ ತರ ರೋಗ ಲಕ್ಷಣಗಳು ಕಾಣಿಸ್ಕೋಬಹುದು ಈ ಸಂದರ್ಭದಲ್ಲಿ ಅಂತ ಅದ್ರ ಬಗ್ಗೆ ಹೇಳ್ತಾ ಇದ್ದೀನಿ. ಸೊ ಮೊದಲನೇದು ಮನಸ್ಸು ಬಹಳ ಬೇಜಾರಲ್ಲೇ ಇರುವಂತದ್ದು, ಪದೇ ಪದೇ ಅಳು ಬರೋ ತರ ಇರುವಂತದ್ದು. ಈಗ ಯಾವಾಗ್ಲೂ ಒಂದ್ಸತಿ ಬೇಜಾರು, ಯಾವಾಗ್ಲೂ ಒಂದ್ಸತಿ ಸುಸ್ತು ಎಲ್ಲರಿಗೂ ಹಾಗೆ ಆಗತ್ತೆ. ಆದ್ರೆ ಸತತವಾಗಿ ಪ್ರತಿದಿನ ಮೆಜಾರಿಟಿ ಆಫ್ the time ನಮ್ಗೆ ಬೇಜಾರಲ್ಲೇ ಇದೀವಿ ಅಂದಾಗ ಅದು ಒಂದು ಲಕ್ಷಣ ಅನ್ಸ್ಕೊಳ್ಳುತ್ತೆ. ಮಗು ಜೊತೆ ಬಾಂಧವ್ಯ ಮಾಡ್ಕೊಳ್ಳೋ ಅಂಥದ್ದು, ಅಂದ್ರೆ ಅನ್ಸ್ಬೇಕಲ್ವಾ, ಇವಾಗ ನೀವ್ ಹೇಳ್ದಂಗೆ, ಅಯ್ಯೋ ನಾನ್ ಎಷ್ಟು ತಿಂಗಳಿಂದ ಎಷ್ಟು ವರ್ಷದಿಂದ ಕಾಯ್ತಾ ಇದ್ದೀನಿ, 9 ತಿಂಗಳು ಮಗುನ ಹೊಟ್ಟೆಲ್ ಇಟ್ಕೊಂಡು, ಅಂದ್ರೆ
ಹೌದು ಹೌದು.
ಸೊ ಎಷ್ಟು ಮಗು ಜೊತೆ ಇರುವಂತದ್ದು ಒಂದು ಖುಷಿ ವಿಷಯ ಆಗ್ಬೇಕಾಗಿರುವಂತದ್ದು, ಯಾಕೋ ಆ ಕನೆಕ್ಟೇ ಆಗ್ತಾ ಇಲ್ವಲ್ಲ, ಮಗು ನೋಡಿದ್ರೆ ನನ್ ಮಗು ನನ್ ಮಗು ಅನ್ನೋ ಒಂದು ಖುಷಿನೇ ಬರ್ತಾ ಇಲ್ವಲ್ಲ ಅಂತ ಅನ್ಸಕ್ ಶುರು ಆಗುತ್ತೆ. ಬೇರೆ ಅಂದ್ರೆ ವಿಡ್ರಾವಲ್ ಅಂತ ಅಂದ್ರೆ ಯಾರ್ ಜೊತೆಗೂ ಅಂತ ಮಾತಾಡ್ಬೇಕು ಅಂತ ಅನ್ಸ್ತಾ ಇರೋಂಥದ್ದು, ಯಾವ್ದ್ರಲ್ಲೂ ಆಸಕ್ತಿ ಇಲ್ಲ ಅನ್ಸ್ತಾ ಇರುವಂತದ್ದು.
ಹೌದು, ಆ ಸಮಯದಲ್ಲಿ ಮಗುನ್ನ ಬಾಣಂತಿನ ನೋಡಕ್ಕೆ ಅಂತ ಜನ ಬರ್ತಾನೆ ಇರ್ತಾರೆ. ಅವ್ರು ಯಾಕಪ್ಪ ಬರ್ತಾರೆ ಅಂತ ಮನ್ಸಿಗೆ ಬೇಜಾರಾಗೋಗ್ಬಿಟ್ರೆ ಬಂದವ್ರಿಗೂ ಬೇಜಾರು, ಇವ್ರಿಗೂ ಬೇಜಾರು ಅಲ್ವಾ?
ಹೌದು ಹೌದು ಹೌದು. ಆತರ ಯಾರ್ ಜೊತೆಗೂ ಒಂದ್ ಮಾತಾಡ್ಬೇಕು, ಹಂಚ್ಕೋಬೇಕು ಏನು ಅನ್ಸ್ದೇ ಇರುವಂತದ್ದು. ಊಟ ಮಾಡಕ್ಕೆ ಆಸಕ್ತಿ ಹೊರಟೋಗೋದು, ಹಸಿವೆನೇ ಆಗದೆ ಇರುವಂತದ್ದು, ಅಥವಾ ಅತಿಯಾಗಿ ತಿನ್ಬೇಕು ಅಂತ ಅನ್ಸೋಂಥದ್ದು, ಹೀಗೆ ಆಗ್ಬೋದು. ನಿದ್ರೆ ತೊಂದ್ರೆ ಅಂದ್ರೆ ಸಾಮಾನ್ಯವಾಗಿ ಎಲ್ಲಾ ಬಾಣಂತಿರ್ಗೂ ನಿದ್ರೆ ತೊಂದ್ರೆ ಇದ್ದೇ ಇರುತ್ತೆ, ನಾವ್ ಅದನ್ನಿಲ್ಲ ಅಂತ ಹೇಳಕ್ಕಾಗಲ್ಲ. ಈಗ ಡಾಕ್ಟರ್ ಹೇಳಿರ್ತಾರೆ 2 ಗಂಟೆ ಕಾಲಕ್ಕೆ ಒಂದ್ಸತಿ ಹಾಲು ಕುಡ್ಸಿ ಅಂತ. ಸೊ ಅವರ ನಿದ್ದೆ ಕೆಟ್ಟಿರುತ್ತೆ. ಆದ್ರೆ ಇಲ್ಲಿ ಖಿನ್ನತೆನಲ್ಲಿ ಇನ್ನೂ ತೀವ್ರವಾಗಿ, ಅಂದ್ರೆ ಮಗು ಮಲಗಿದೆ ಇವ್ರಿಗೆ ಮಲ್ಕೊಳಕ್ ಆಗೋದಿಲ್ಲ,
ನಿದ್ರೆನೇ ಬರೋದಿಲ್ಲ. ಇವ್ರ ನಿದ್ರೆ ಬರಲ್ಲ.
ಬರಲ್ಲ ಆ ತರ. ಇಲ್ಲ ಅತಿಯಾಗಿ ನಿದ್ದೆ, ಇದು ಕಡಿಮೆ ಅಂದ್ರೆ ರೇರೇನೆ ಅತೀ ನಿದ್ದೆ ಮಾಡುವಂತದ್ದು. ಯೂಶುವಲ್ ಆಗಿ ನಾವು ನೋಡೋದು ನಿದ್ರೆ ಬರಲ್ಲ ಅನ್ನೋ ಒಂದು ಸಮಸ್ಯೆ. ಸಿಕ್ಕಾಪಟ್ಟೆ ಸುಸ್ತು ಅನ್ಸೋದು. ನಾ ಹೇಳ್ದಂಗೆ ಸುಸ್ತು ಇರುತ್ತೆ ಬಾಣಂತನದಲ್ಲಿ, ಸುಸ್ತಿರಲ್ಲ ಅಂತ ಅಲ್ಲ, ಆದ್ರೆ ಅತೀ ಸುಸ್ತು ಅನ್ಸೋದು, ಬಹಳ ಏನು ಕೆಲ್ಸ ಮಾಡಿಲ್ಲ ಅಂದ್ರೂನು ಒಂಥರ ಸುಸ್ತು ಸುಸ್ತು ಅನ್ಸೋದು ಆ ತರ.
ರಕ್ತ
ಯಾವ್ದ್ರಲ್ಲೂ ಆಸಕ್ತಿ ಇಲ್ದೇ ಇರುವಂತದ್ದು. ಮುಂಚೆ ಯಾವ್ದೋ ಒಂದ್ ಇಷ್ಟ ಆಗ್ತಾ ಇತ್ತು ಮಾಡಿದ್ರೆ, ಏನೋ ಒಂದ್ ಹಾಡ್ ಕೇಳಿದ್ರೆ ಇಷ್ಟ ಆಗ್ತಾ ಇತ್ತು, ಇಲ್ಲ ಒಂದ್ ಟಿವಿ ನೋಡಿದ್ರೆ ಇಷ್ಟ ಆಗ್ತಿತ್ತು ಅಂದ್ರೆ ಅದ್ ಯಾವ್ದೂನು ಬೇಡ ಅನ್ಸೋದು, ಎಲ್ಲದಕ್ಕೂ ಸಿಟ್ಟು ಬರೋದು, ಇಲ್ಲ ಅಳು ಬರೋದು, ಮನೆಯವ್ರ ಮೇಲೆ ರೇಗಾಡಂಗೆ ಆಗುವಂತದ್ದು, ನಾನೊಂದ್ ಒಳ್ಳೆ ತಾಯಲ್ಲ ಒಳ್ಳೆ ತಾಯಲ್ಲ ಅನ್ನೋ ಒಂದು ಭಯ.
ಆಮೇಲೆ ಕೆಲವು ಸಲ ಹುಚ್ಚು ತರ ಆಡ್ತಾರಲ್ಲ, ಅದ್ನ ಇವ್ರದ್ದು ಕಲ್ಪನನ್ ಪಿಕ್ಚರ್ ನಲ್ಲಿ ಬಂದಿತ್ ನೋಡಿ, ಡೆಲಿವರಿ ಆದ್ಮೇಲೆ ಹುಚ್ಚಿ ತರ ಕಿರ್ಚಾಡಕ್ ಶುರು ಮಾಡ್ಬಿಡ್ತಾರೆ, ಅದು ಕೂಡ ಬರ್ಬೋದಲ್ವಾ? ಆಗಿನ ಕಾಲದಲ್ಲಿ ಹಿಸ್ಟರಿ ಅಂತ ಇದ್ವಿ, ಅದೇ ಅದು ಹಿಸ್ಟರಿ ಅಂತ ಇದ್ವಿ, ಈಗ ಅದು ಹಿಸ್ಟರಿಯ ಪದ ಬಳಸೋದಿಲ್ಲ ಈಗ. ಹೌದು,
ಅದು ಸ್ವಲ್ಪ ಪೋಸ್ಟ್ ಪಾರ್ಟಮ್ ಸೈಕೋಸಿಸ್ ಅಂತ ಬರುತ್ತೆ, ಅಥವಾ ಈವನ್ ಡಿಪ್ರೆಷನ್ ತುಂಬಾ ಸಿವಿಯರ್ ಆಗಿದ್ರೆ ಆವಾಗ ಆತರ ಆಗ್ಬೋದು. ಬಟ್ ಸಾಮಾನ್ಯವಾಗಿ
ಪ್ಯಾನಿಕ್ ಕೂಡ ಬರುತ್ತಲ್ವಾ?
ಪ್ಯಾನಿಕ್ ಅಟ್ಯಾಕ್ಸ್?
ಬರುತ್ತೆ. ಬರುತ್ತೆ, ಆಂಗ್ಸೈಟಿ ಬರುತ್ತೆ. ಅಂದ್ರೆ ಅವ್ರಿಗೆ ಯಾವಾಗ್ಲೂ ಏನೋ ಗಾಬರಿ, ನಾನ್ ಸರಿಯಾಗಿ ಮಾಡ್ತಾ ಇಲ್ಲ, ಸರಿಯಾಗಿ ನೋಡ್ಕೋತಾ ಇಲ್ಲ, ನಾನ್ ಒಳ್ಳೆ ತಾಯಲ್ಲ ಅನ್ಸೋದು, ತಮ್ಮ ತಾಮೇಲೆ ಬೇಜಾರ್ ಮಾಡ್ಕೊಳ್ಳೋದು, ಗಿಲ್ಟ್, ಆ ತರದ್ದೆಲ್ಲ ಇರುತ್ತೆ. ಆಮೇಲೆ ಏನೋ ಒಂಥರ ಮನಸ್ಸು ಕ್ಲಿಯರ್ ಆಗಿಲ್ಲ, ಏನು ಡಿಸಿಷನ್ ಮಾಡಕ್ ಆಗ್ತಿಲ್ಲ, ಯೋಚನೆ ಮಾಡಕ್ ಆಗ್ತಿಲ್ಲ, ಒಂದು ವಿಷಯದ ಮೇಲೆ ಕಾನ್ಸಂಟ್ರೇಟ್ ಮಾಡಕ್ ಆಗ್ತಿಲ್ಲ, ಈ ತರ ಕೂಡ ನಾವು ನೋಡ್ತೀವಿ. ಬಹಳ ತೀವ್ರತೆ ಜಾಸ್ತಿ ಆದಾಗ ನಾನೇ ಇರಬಾರ್ದು, ನನಗ್ ನಾನು ಏನಾದ್ರು ಮಾಡ್ಕೊಂಡ್ಬಿಡ್ಬೇಕು ಅಂತದ್ದು, ಅಥವಾ ಮಗುಗೇನಾದ್ರೂ ಮಾಡ್ಬಿಡ್ಬೇಕು ಅನ್ನುವಂಥದ್ದು, ಇಂಥ ಯೋಚನೆಗಳೆಲ್ಲ ಬರ್ಬೋದು. ಅಂದ್ರೆ ಇದು ಸಿವಿಯರ್ ಆಗಿರುವಾಗ ನಾನು ಹೇಳ್ತಾ ಇರೋದು. ಸೊ ಅದೇ ಈಗ ನಾನು ಹೇಳ್ದಂಗೆ ಮೈಲ್ಡ್, ಮಾಡರೇಟ್, ಸಿವಿಯರ್ ಅಂತ. ಅಂದ್ರೆ ಅದ್ರ ತೀವ್ರತೆ ಕಡಿಮೆ ಇರ್ಬೋದು, ಮಧ್ಯಮ ತೀವ್ರತೆ ಇರ್ಬೋದು, ಅಥವಾ ಅತಿ ತೀವ್ರವಾಗೂ ಕೂಡ ಬರ್ಬೋದು. ಸೊ ಮೈಲ್ಡ್ ಆಗಿರುವಾಗ ಏನು, ಅವರೆಲ್ಲ ಮಾಡ್ತಾ ಇರ್ತಾರೆ, ಕೆಲಸ ಮಾಡ್ತಿರ್ತಾರೆ, ಮಗುನೆಲ್ಲ ನೋಡ್ಕೋತಾ ಇರ್ತಾರೆ. ಆದ್ರೆ ಮನ್ಸಲ್ಲಿ ಮಾತ್ರ ಏನೋ ಒಂಥರ ಬೇಜಾರು, ಖುಷಿ ಇಲ್ಲ ಅನ್ನೋ ಲೆವೆಲ್ ಅಲ್ಲಿ ಇರುತ್ತೆ. ಅದು ಮೈಲ್ಡ್.
ಇನ್ನೊಂದ್ ಸ್ವಲ್ಪ ಕೊನೆಯದಾಗಿ ಹೇಳೋದಾದ್ರೆ, ಇದನ್ನ ಸಮಯ ಕಡಿಮೆ ಇರೋದ್ರಿಂದ ಇದನ್ನ ಕಂಡು ಹಿಡಿಯೋದು ಹೇಗೆ? ಅದಕ್ಕೆ ಏನಾದ್ರೂ ಪರೀಕ್ಷೆಗಳು ಮಾಡ್ತೀರಾ ಅಥವಾ ಕ್ಲಿನಿಕಲಿ ಎಕ್ಸಾಮಿನ್ ಮಾಡ್ತೀರಾ? ಅದಕ್ಕೆ ಚಿಕಿತ್ಸೆ ಏನ್ ಕೊಡ್ತೀರಿ ಅಂತ ದಯವಿಟ್ಟು ತಿಳಿಸಿ.
ಕ್ಲಿನಿಕಲಿ ನೋಡುವಂತದ್ದೇ ಮ್ಯಾಮ್. ಇದಕ್ಕೇನು ನಾವೇನು ಎಕ್ಸ್ರೇ ಗಿಕ್ಸ್ರೇ ಸ್ಕ್ಯಾನಿಂಗು ಆ ತರದ್ದಲ್ಲ, ನಾವು ಮಹಿಳೆ ಜೊತೆ ಮಾತಾಡಿನೇ ಗೊತ್ತಾಗುವಂತದ್ದು. ಕಾರಣಗಳು ನಾನು ಹೇಳ್ದಂಗೆ ಏನು ಹಾರ್ಮೋನಲ್ ಚೇಂಜಸ್ ಡೆಲಿವರಿ ಆದ್ಮೇಲೆ ಆಗುವಂತದ್ದು ಅದಿರ್ಬೋದು, ಅಥವಾ ಅವರ ಮನಸ್ಸಿಗೆ ಈಗ ಪ್ರೆಗ್ನೆನ್ಸಿ ಟೈಮಲ್ಲಿ ಡಿಪ್ರೆಷನ್ ಇದ್ರೆ, ಪ್ರೆಗ್ನೆನ್ಸಿ ಟೈಮಲ್ಲಿ ಅಥವಾ ಮುಂಚೆ ಏನಾದ್ರು ಖಿನ್ನತೆ ಆಗಿದ್ರೆ, ಇಲ್ಲ ಅವರ ಕುಟುಂಬದಲ್ಲಿ ತುಂಬಾ ಇಂಥ ಸಮಸ್ಯೆಗಳಿದ್ರೆ ಅದೆಲ್ಲ ಕಾರಣ ಇರ್ಬೋದು. ಅಥವಾ ಫ್ಯಾಮಿಲಿ ಸಪೋರ್ಟ್ ಇಲ್ಲ, ಮಗುನ್ ನೋಡ್ಕೊಳಕ್ ಯಾರು ಇಲ್ಲ, ಗಂಡ ಹೆಂಡತಿ ಮಧ್ಯಸ್ಥ ತೀವ್ರ ಜಗಳ.
ನೀವು ಹಿಂದೇನು ಈ ತರ ಡಿಪ್ರೆಷನ್ ಇದ್ರೆ ಅಂತ ಹೇಳಿದ್ರಿ. ನನ್ನ ಕ್ಲಾಸ್ಮೇಟೆ ಅವಳು ಸ್ಟೂಡೆಂಟ್ ಇದ್ದಾಗ್ಲೇ ಸೂಸೈಡ್ಗೆ ಅಟೆಂಪ್ಟ್ ಮಾಡ್ಕೊಂಡಿದ್ಲು. ಕೊನೆಗೆ ಡೆಲಿವರಿ ಆದ್ಮೇಲೆ she committed suicide. ಎಂಥ ಸಿವಿಯರ್ ಡಿಪ್ರೆಷನ್ ಕೊಟ್ಟೋಗ್ಬಿಟ್ಲು. ಹಾಗಾಗಿ ಹಿಂದೆ ಆ ಇತಿಹಾಸ ಇದ್ರೆ ಅವ್ರಿಗೆ ಮತ್ತೆ ಬರೋದು ಚಾನ್ಸಸ್ ಹೆಚ್ಚಿರುತ್ತೆ ಅನ್ಸುತ್ತೆ
ಚಾನ್ಸಸ್ ಇರುತ್ತೆ. ಅಂತವ್ರ ಬಗ್ಗೆ ನಾವು ಸ್ವಲ್ಪ ಸೂಕ್ಷ್ಮವಾಗಿ ಗಮನ ಕೊಡೋದು ಮುಖ್ಯ.
ಹೌದು ಹೌದು.
ಸೊ ಈ ತರ ಬೇರೆ ನಾ ಹೇಳ್ದಂಗೆ ಮನೆಯಲ್ಲಿ ತೊಂದರೆ ಇರುವಂತದ್ದು ಮಾಡೋದು, ಹಣಕಾಸಿನ ತೊಂದರೆ, ಅದೆಲ್ಲ ಕೂಡ ಸ್ಟ್ರೆಸ್ ಎಫೆಕ್ಟ್ ಆಗುತ್ತೆ. ಕೆಲವೊಂದು ಮಗು ವಿಷಯ ಕೂಡ, ಕೆಲವು ಮಕ್ಳಿಗೆ ಕೋಲಿಕ್ ಅಂತೆಲ್ಲ ಹೇಳ್ತೀವಲ್ಲ, ಸಿಕ್ಕಾಪಟ್ಟೆ ಅಳೋದು ಅಳೋದು ಅಳೋದು,
ಹೊಟ್ಟೆ ನೋವು ಬಂದ್ಬಿಟ್ಟು ಅಳುತ್ತೆ ಅಳುತ್ತೆ, ಹೌದು ಹೌದು.
ಆ ತರ ಎಲ್ಲ ಇರುವಾಗ್ಲೂನು ಈ ಪೋಸ್ಟ್ಪಾರ್ಟಮ್ ಡಿಪ್ರೆಷನ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಜೆಂಡರ್ ಆಫ್ the baby ಯಾಕೆ ಬರ್ದಿದ್ದೀನಿ ಅಂದ್ರೆ, ನಮ್ ಸಮಾಜದಲ್ಲಿ ಈಗ ಗಂಡ್ ಮಗುನೇ ಬೇಕು ಅನ್ಕೊಂಡ್ಬಿಟ್ಟಿರ್ತಾರೆ, ಹೆಣ್ಮಗು ಆಗ್ಬಿಡತ್ತೆ. ಏನು ಬೇರೆ ತೊಂದರೆ ಇರಲ್ಲ, ಮಗು ಚೆನ್ನಾಗೇ ಇರುತ್ತೆ, ಆದ್ರೆ ಆ ಒಂದ್ ಡಿಸಪಾಯಿಂಟ್ಮೆಂಟ್
ಹೆಣ್ಣಾಯ್ತು ಅಂತ ಆಯ್ತು. ಆದ್ರೆ ಹೆಣ್ಣು ಲಕ್ಷ್ಮಿ ತರ ಲಕ್ಷ್ಮಿ ಆಗತ್ತೆ ಅನ್ನೋದನ್ನು ಮರ್ತ್ ಬಿಡ್ತಾರೆ.
ಈಗ ಕೊನೆಗೆ ಟ್ರೀಟ್ಮೆಂಟ್ ಹೇಗ್ ಮಾಡ್ತೀರಾ ಹೇಳಿ?
ಸೊ ಇದ್ರ ಇಂಪ್ಯಾಕ್ಟ್ ಅಂದ್ರೆ ಇದ್ರ ಪರಿಣಾಮ ನೀವ್ ಹೇಳ್ದಂಗೆ ಮಗು ಮೇಲಾಗತ್ತೆ, ತಾಯಿ ಮೇಲಾಗತ್ತೆ, ಇಡೀ ಮನೆ ಕೂಡ ಆಗತ್ತೆ. ಅದು ನಾವು ಆಲ್ರೆಡಿ ಮಾತಾಡಿದೀವಿ. ಕೆಲವೊಂದು ಕಲ್ಚರಲ್ ಕನ್ಸಿಡರೇಷನ್ಸ್ ನಾನು ಯಾಕೆ ಹೇಳ್ತೀನಿ ಅಂದ್ರೆ, ಈ ಬಾಣಂತನ ಮಾಡೋ ರೀತಿ ಇದೆಯಲ್ಲ ಮೇಡಮ್, ಅದು ಒಂದೊಂದ್ ಕಡೆ ಒಂದೊಂದ್ ತರ ಇರತ್ತೆ. ಕೆಲವೊಂದು ಸತಿ ಅದನ್ನೇ ಅತಿ ಮಾಡ್ಬಿಡ್ತಾರೆ. ಅಂದ್ರೆ ಏನು ಊಟ ನೀರುಕ್ಕೂ ಸರಿಯಾಗಿ ಕೊಡದೆ ಇರುವಂತದ್ದು.
ಅಲ್ಲ, ಒಂದು ಹಳೆ ಕಾಲದಲ್ಲಿ ಕತ್ಲ್ ಕೋಣೆಯಲ್ಲಿ ಹಾಕ್ಬಿಟ್ಟು ಯಾರು ಬರ್ದಾಗೆ ನೀರ್ ಕುಡಿಯಕ್ ಕೊಡದೆ ಮಾಡ್ತಾ ಇದ್ರು. ಬಟ್ ಈಗೇನ್ ಅಂತದೇನಿಲ್ಲ ಆ ತರದ್ದು.
ಬಟ್ ಈಗ್ಲೂನು ಕೆಲವರಲ್ಲಿ ನೀವ್ ಏನೇ ಅಡ್ವೈಸ್ ಮಾಡಿ ಕಳ್ಸಿರಿ, ಡಯಟ್ ಚೆನ್ನಾಗ್ ಕೊಡಿ ಅಂತ, ಕೊಡದೆ ಇರೋದು, ಬರೀ ಮೆಣಸಿನ ಸಾರ್ ಕೊಡೋದು, ಅದೆಲ್ಲ ಇದೆ ಈಗ್ಲೂನು. ಆ ಮಹಿಳೆಗೆ ಒಂಥರ ಹಿಂಸೆ ಆಗಕ್ ಶುರು ಆಗ್ಬಿಡತ್ತೆ.
ಇಲ್ಲ ಇಲ್ಲ, ನೀವ್ ನೋಡಿ, ನೀವು ಪತ್ತೆದಂತ ಅಡಿಗೆ ಮಾಡ್ತಾರಲ್ಲ ಬಾಣಂತಿದು, ಬಹಳ ರುಚಿಯಾಗಿರುತ್ತೆ.
<laughs> ಅದ್ರ ಬಗ್ಗೆ ತಿಳ್ಕೊಂಡು ಮಾಡೋದು ಖಂಡಿತ ತಪ್ಪಲ್ಲ ಮೇಡಮ್.
ನಾನು ಬಾಣಂತಿ ಆದಾಗ
ಕೆಲವರು ಒಂಥರ ನ್ಯೂಟ್ರಿಷನ್ನೇ ಕೊಡಲ್ಲ ಅಂತದ್ ಬಗ್ಗೆ. ಸೊ ಅದೆಲ್ಲ ಕಡೆ ಒಂಚೂರು ಗಮನ ಹರಿಸಿದ್ರೆ ಒಳ್ಳೇದು. ಹೇಗೆ ಟ್ರೀಟ್ಮೆಂಟ್ ಮಾಡ್ಬೇಕು ಅದು ತೀವ್ರತೆ ಮೇಲೆ ಡಿಪೆಂಡ್ ಆಗುತ್ತೆ. ಈಗ ಮೈಲ್ಡ್ ಇದ್ರೆ, ಅಂದ್ರೆ ತೀವ್ರತೆ ಕಡಿಮೆ ಇದ್ರೆ, ಅವಾಗ ಜಸ್ಟ್ ಒಂಚೂರು ಅವರಿಗೆ ಸ್ವಲ್ಪ ರೆಸ್ಟ್ ಕೊಡಕ್ಕೆ ಹೆಲ್ಪ್ ಮಾಡುವಂತದ್ದು, ಚೆನ್ನಾಗಿರೋ ಆಹಾರ ಕೊಡುವಂತದ್ದು, ಮನೆಯವರೆಲ್ಲ ಸ್ವಲ್ಪ ಸಪೋರ್ಟಿವ್ ಆಗಿ ಇರುವಂತದ್ದು, ಮಹಿಳೆಗೆ ಧೈರ್ಯ ತುಂಬೋದು, ಇಷ್ಟರಿಂದಾನೇನೆ ಅದು ಸರಿ ಹೋಗ್ಬೋದು.
Reassurance.
ಇಲ್ಲ ಇನ್ನೊಂಚೂರು ತೀವ್ರತೆ ಜಾಸ್ತಿ ಇದೆ ಅಂದಾಗ ನಾವು ಈ ಥೆರಪೀಸ್ ಅಂತ ಏನ್ ಹೇಳ್ತೀವಿ, ಸೈಕಲಾಜಿಕಲ್ ಥೆರಪಿ ಅಂದ್ರೆ ಈ ಕೌನ್ಸಿಲಿಂಗ್ ಹೇಳ್ತೀವಲ್ಲ ಅಂತದ್ದು, ಆಪ್ತ ಸಲಹೆ. ಅದರಲ್ಲೂ ಕೂಡ ಎಷ್ಟೋ ವಿಧ ವಿಧ ತರ ಇದೆ. ಈಗ ಕಾಗ್ನಿಟಿವ್ ಬಿಹೇವಿಯರ್
ಇಲ್ಲಿ ಆಹಾರದಲ್ಲಿ ಬಾಳೆಹಣ್ಣು ಕೊಡ್ಬೋದಾ? ಬಾಳೆಹಣ್ಣಲ್ಲಿ ಸಿರೋಟೋನಿನ್ ಇರೋದ್ರಿಂದ ಆಂಟಿ ಡಿಪ್ರೆಸೆಂಟು, ಆಮೇಲೆ ಬಾಣಂತಿಗೆ ಆಗೋ ಕಾನ್ಸ್ಟಿಪೇಷನ್ ಹೊಟ್ಟಾಗತ್ತೆ. ಕೆಲವ್ರು ಏನ್ ಅನ್ಕೊಳ್ತಾರೆ, ತಂಪಾಗತ್ತೆ ಅಂತ ಬಿಡ್ತಾರೆ. ಬಾಳೆಹಣ್ಣು ಕೊಟ್ರೆ ಒಳ್ಳೇದಲ್ವಾ ಅವಾಗ?
ಹೌದು, ನಮ್ಮದ್ರಲ್ಲಿ ನಾವ್ ಹೇಳೋದು ಯಾವ ಹಣ್ಣು ತರಕಾರಿ ಬೇಕಾದ್ರೂ ಕೊಡಿ ಅಂತಾನೇನೆ, ಒಳ್ಳೆ ನ್ಯೂಟ್ರಿಷನ್ ಎಲ್ಲಾ ತರಾನು ಕೊಡಿ ಅಂತಾನೆ. ಆಮೇಲೆ ಅದೇ ಈ ಆಪ್ತ ಸಲಹೆ ಅಂತ ಎಲ್ಲ ಕೆಲವು ಮಾಡ್ತೀವಿ, ಕೆಲವು ಟೆಕ್ನಿಕ್ಸ್ ಹೇಳ್ಕೊಡ್ತೀವಿ, ಹೇಗೆ ನೆಗೆಟಿವ್ ಥಾಟ್ಸ್ ನ ಕಡಿಮೆ ಮಾಡುವಂತದ್ದು, ಹೇಗೆ ತಾನು ಒಬ್ಬ ಒಳ್ಳೆ ತಾಯಿ ಅನ್ನೋ ಭಾವನೆ ಬರ್ಸ್ಕೊಳ್ಳೋದು ಹೇಗೆ, ಇಂಥದ್ದೆಲ್ಲ ಕೆಲವು ಥೆರಪಿನಲ್ಲಿ ಹೇಳ್ಕೊಡ್ತೀವಿ. ಇದ್ರಿಂದಾನು ಕಡಿಮೆ ಆಗಿಲ್ಲ ಅಂದ್ರೆ ಔಷಧಿಗಳು ಕೂಡ ಇದೆ. ಅಂದ್ರೆ ಎಷ್ಟೋ ಜನ ತಿಳ್ಕೊತಾರೆ ಫೀಡಿಂಗ್ ಮಾಡ್ತಾ ಇರ್ತಾರಲ್ಲ ಅದರಿಂದ ಔಷಧಿನೇ ಕೊಡಬಾರ್ದು ಅಂತ. ಹಾಗೇನಿಲ್ಲ, ತೀವ್ರತೆ ಜಾಸ್ತಿ ಇರುವಾಗ ಈವನ್ ಫೀಡ್ ಮಾಡೋ ಟೈಮ್ನಲ್ಲೂ ಕೂಡ ಸೇಫ್ ಆಗಿರುವಂತ ಮಾತ್ರೆಗಳು ಇದೆ. ಸೊ ಅದನ್ನು ಕೂಡ ನಾವು ಯೂಸ್ ಮಾಡ್ತೀವಿ.
ಅದೇ ಗರ್ಭಿಣಿ ಆದಾಗ ಮೊದ್ಲು 3 ತಿಂಗಳು ಈ ಆಂಟಿ ಡಿಪ್ರೆಸೆಂಟ್ಸು ನಾವು ಕೊಡೋದಿಲ್ಲ, ಆದ್ರೆ ಹೆರಿಗೆ ಆದ್ಮೇಲೆ ಕೊಡ್ಬೋದು ಅಂತ ನೀವು ಹೇಳ್ತಾ ಇದ್ದೀರಿ. ಇದ್ರ ಜೊತೆಗೆ ಅವರಿಗೆ ಓಮ್ ಅಂತ ಚಾಂಟ್ ಮಾಡೋದ್ರಿಂದ ಅವ್ರಿಗೆ ನೆಗೆಟಿವ್ ಥಿಂಕಿಂಗ್ ಕಡಿಮೆ ಆಗ್ಬಿಟ್ಟು ಅದರಿಂದ ಕೂಡ ಅವರಲ್ಲಿ ಫೀಲ್ ಗುಡ್ ಹಾರ್ಮೋನ್ಸ್ ಉತ್ಪತ್ತಿ ಆಗ್ಬೋದಲ್ವಾ?
ಹೌದು, ಯಾವುದೇ ಇವಾಗ ಯೋಗ, ಧ್ಯಾನ ಇಂಥದ್ದೆಲ್ಲ ಕೂಡ ಖಂಡಿತ ಹೆಲ್ಪ್ ಆಗೇ ಆಗುತ್ತೆ. ಯಾವಾಗ ಒಂದು ನಾ ಏನ್ ಹೇಳ್ತಾ ಇದೀನಿ, ತೀವ್ರತೆ ಜಾಸ್ತಿ ಆಗುತ್ತೆ, ಈ ಮೆಜರ್ಸ್ ಇಂದೆಲ್ಲ ಕಡಿಮೆ ಆಗಿಲ್ಲ ಅಂದಾಗ ಔಷಧಿ ಕೊಡೋದ್ರಲ್ಲೂ ವಿಧಾನ ಇದೆ.
Okay. So ಧನ್ಯವಾದಗಳು ಲಕ್ಷ್ಮಿ ಅವರೇ. ಬಹಳ ಚೆನ್ನಾಗಿ, ಸರಳವಾಗಿ, ಎಷ್ಟು ವಿವರವಾಗಿ ತಿಳಿಸ್ಕೊಟ್ಟಿದ್ದೀರಿ. ಮಹಿಳೆಯರು ಈ ಖಿನ್ನತೆ ಬರಬಹುದು, ಆದ್ರೆ ಅದಕ್ಕೆ ಬೇಜಾರು ಮಾಡ್ಕೋಬೇಕಾಗಿಲ್ಲ, ತಾನೇ ಹೋಗುತ್ತೆ ಅಂತಂದು ಸಮಾಧಾನ ಮಾಡ್ಕೊಳ್ಳೋದ್ರ ಜೊತೆಗೆ ಲಕ್ಷ್ಮಿ ಅಂತವರ ಕಡೆಯಿಂದ ನೀವು ಸಲಹೆ ಪಡೆದು ನಿಮ್ಮ ಧೈರ್ಯವನ್ನ ಹೆಚ್ಚಿಸ್ಕೊಂಡಿದ್ದೆ ಆದರೆ ನಿಮ್ಮ ಆರೋಗ್ಯ, ಮಾನಸಿಕ ಆರೋಗ್ಯ, ದೈಹಿಕ ಆರೋಗ್ಯ ಎರಡೂ ಚೆನ್ನಾಗಾಗತ್ತೆ. ಯಾಕಂದ್ರೆ ಆಹಾರ ತಗೊಳ್ಳದೆ ಇದ್ರೂ ಕೂಡ ಮಗುಗೆ ನ್ಯೂಟ್ರಿಷನ್ ಸಿಕ್ಕಲ್ಲ, ಮಿತಿಮೀರಿ ತಿಂದ್ರೆ ನಿಮಗೆ ಒಬೆಸಿಟಿ ಬರುತ್ತೆ. ಹಾಗಾಗಿ ಎರಡೂ ಬರಬಾರ್ದು, ಸರಿಯಾಗಿರ್ಬೇಕು ಅಂತಂದ್ರೆ ಈ ಬಾಣಂತನವನ್ನ ಎಂಜಾಯ್ ಮಾಡ್ಕೊಳ್ಳೋದು, ಅದು ಸಂತೋಷ ಪಡೋದು, ಸಂಭ್ರಮ ಪಡೋದ್ರ ಕಡೆಗೆ ಗಮನ ಕೊಟ್ಟು ಜೊತೆಗೆ ಯೋಗ ಧ್ಯಾನ ಮಾಡ್ಕೊಂಡು ಸರಿಯಾದ ಆಹಾರ ವಿಚಾರವನ್ನ ಇಟ್ಟುಕೊಂಡ್ರೆ ಸರಿಯಾಗತ್ತೆ ಅಂತ ತಿಳಿಸ್ಕೊಟ್ಟಿದ್ದಾರೆ. ಧನ್ಯವಾದಗಳು ಲಕ್ಷ್ಮಿ ಅವರೇ, ನಮಸ್ಕಾರ.
ಧನ್ಯವಾದಗಳು.